ಯಾವಾಗಲಾದ್ರೂ ಎರಡು ಸಾರಿ ಅಧಿಕಾರ ಮಾಡಿದಿರಿ, ಎರಡ್ ಸಾವಿರದ ಎಂಟರಿಂದ ಹದಿಮೂರು, ಆಮೇಲೆ ಹತ್ತೊಂಬತ್ತರಿಂದ ಇಪ್ಪತ್ತ್ ಮೂರವರೆಗೆ ಮಾಡಿದ್ದೀರಿ. ಯಾವತ್ತಾರು ಜನರ ಆಶೀರ್ವಾದ ತಗೊಂಡು ಗೆದ್ದಿದ್ದೀರೇನ್ರಿ? ಹೇಳಿ ನೋಡೋಣ. ಯಾವತ್ತಾದ್ರೂ ನೂರ ಹದಿಮೂರು ಸ್ಥಾನ ಗೆದ್ದಿದ್ದೀವಿ ಅಂತ ತೋರಿಸಿ.
ಆಪರೇಷನ್ ಕಮಲ,
ಎಲ್ಲ ಖರೀದಿ,
ಆಪರೇಷನ್ ಕಮಲ, ಆಪರೇಷನ್ ಕಮಲ
ಖರೀದಿ,
ಗ್ಯಾರಂಟಿ
ಖರೀದಿ, ಬಾಂಬೆ ಟೂರ್.
ಯಾವತ್ರಿ ಹದಿನೆಂಟು ಹದಿನೆಂಟು ಗೆದ್ದದ್ದು ಯಾವಾಗ ಗೊತ್ತಾ? ಆಪರೇಷನ್ ಕಮಲ ಮಾಡಿ.
ಮಾನ್ಯ ಸಭಾಧ್ಯಕ್ಷರೇ, ಗ್ಯಾರಂಟಿ ಬಗ್ಗೆ ಅಷ್ಟೇ ವಿಶ್ವಾಸ ಇದ್ದಿದ್ದೆ ಆದ್ರೆ ಶಿಗ್ಗಾವಿನಲ್ಲಿ ಅವರ ಸಮುದಾಯದ ಮಧ್ಯೆ ನಮ್ಮ ಮುಖ್ಯಮಂತ್ರಿ ಕಂಟಿನ್ಯೂ ಆಗ್ಬೇಕು ಬೇಡ ಓಟ್ ಹಾಕ್ಬೇಕು ಅಂತೇಳಿ ಭಿಕ್ಷೆ ಬಿಡ್ತಾ ಇದ್ರು.
ಆಯ್ತು, ರಿಪ್ಲೈ ಮುಗಿಲಿ.
ಅಂತ ಪರಿಸ್ಥಿತಿ ಯಾಕೆ ಬಂತು? ಗ್ಯಾರಂಟಿ ಬಗ್ಗೆ ವಿಶ್ವಾಸ
ಚುನಾವಣೆ ಅಂತಂದ್ರೆ ಏನಾದ್ರು ಮಾತಾಡ್ತಾರೆ. ಆಯ್ತು, ರಿಪ್ಲೈ ಮುಗಿಲಿ. ವಿಪ್ ಅವ್ರೆ, you to control everyone. ನೀವೇ ನಿಂತು ಮಾತಾಡೋದು ಹೇಗೆ?
ಓಟ್ ಒತ್ಕೊಳಕ್ಕಾಗಲ್ವಲ್ಲ ನಾನೇ. ಈಗ ನೀವು ವೀರಶೈವ ಲಿಂಗಾಯತರದ ಸಭೆ ಎಲ್ಲ ಮಾಡಿಸಿದ್ರಲ್ಲ, ಯಾಕೆ ಉಳ್ಕೊಳಕ್ಕೆ? ಯತ್ನಾಳ ಪಾಪ.
ಸರ್, ನಮ್ಮ ಹತ್ರ ಗ್ಯಾರಂಟಿ ಇಲ್ಲ ಸರ್, ಗ್ಯಾರಂಟಿ ನಿಮ್ಮ ಹತ್ರ
ಗ್ಯಾರಂಟಿ ಜಾತಿ ಉಪಯೋಗಿಸ್ಕೊಂಡು ನೀವು ಅಧ್ಯಕ್ಷರಾಗಿ ಉಳ್ಕೊಂಡಿದ್ದೀರಿ.
ಆಯ್ತು, ಚರ್ಚೆ ಬೇಡ.
ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದದ್ದು ಜಾತಿ ಉಪಯೋಗಿಸ್ಕೊಂಡು.
ನನ್ನ ಪ್ರಶ್ನೆ ಇರ್ತಕ್ಕ ನಿಮ್ ಗ್ಯಾರಂಟಿ ಬಗ್ಗೆ ಅಷ್ಟು ವಿಶ್ವಾಸ ಇದ್ದಿದ್ರೆ ಶಿಗ್ಗಾವಿನಲ್ಲಿ ಅಂತ ಪರಿಸ್ಥಿತಿ ಅದ ಮಾತು ಬರೋದಕ್ಕೆ.
ಆಯ್ತು, ಚರ್ಚೆ ಬೇಡ ಈಗ.
ಎಲ್ಲ ನಮಗೆ ಲಿಂಗಾಯತ ಜನಾಂಗದವರು ಓಟ್ ಕೊಟ್ಟಿದ್ದಾರೆ.
ಮುಂದುವರಿಸಿ.
ಎಲ್ಲ ಜಾತಿಯವರು ಓಟ್ ಕೊಟ್ಟಿರೋದ್ರಿಂದಲೇ ನಾವು ಗೆಲ್ಲಕ್ಕೆ ಸಾಧ್ಯ ಆಯಿತು. ಶಿಗ್ಗಾಂವಂತ ಸ್ಥಳದಲ್ಲಿ ಒಬ್ಬ ಅಲ್ಪಸಂಖ್ಯಾತರ ಕ್ಯಾಂಡಿಡೇಟ್ ಆ ಪಠಾಣ್ ಅಲ್ಪಸಂಖ್ಯಾತರ ಕ್ಯಾಂಡಿಡೇಟ್ ಗೆಲ್ಲಬೇಕಾದ್ರೆ ಬಸವರಾಜ ಬೊಮ್ಮಾಯಿ ಅವರ ಮಗ ಅವ್ರ ಮೇಲೆ ಗೆಲ್ಲಬೇಕಾದ್ರೆ ಎಲ್ಲ ಜನಾಂಗದವರು ಓಟ್ ಕೊಟ್ಟಿದ್ರೆ ಸಾಧ್ಯ ಆಯ್ತಲ್ಲಪ್ಪ. ಅದರಿಂದ ಮಾನ್ಯ ಅಧ್ಯಕ್ಷರೇ, ಇವರು ಆಪರೇಷನ್ ಕಮಲ ಮಾಡಿ ಆಮೇಲೆ ಚುನಾವಣೆ ಬೈ ಎಲೆಕ್ಷನ್ ಅಲ್ಲಿ ಗೆದ್ದಿರೋದು. ನಾವು ಆ ತರ ಆಪರೇಷನ್ ಕಮಲ ಮಾಡಿಲ್ಲ, ಆಪರೇಷನ್ ಕಾಂಗ್ರೆಸ್ ಮಾಡಿಲ್ಲ. ನೀವು ಮೂರು ಜನ, ಒಬ್ಬ ಇಬ್ರು ಮಾಜಿ ಮುಖ್ಯಮಂತ್ರಿಗಳು, ಇನ್ನೊಬ್ಬ ಅದೇ ಹೋದ್ ಸಾರಿ ಗೆದ್ದಿದ್ದಂತ ಅಭ್ಯರ್ಥಿ ಧರ್ಮಪತ್ನಿ ಅವರು ಕೊಟ್ಟಿದ್ದದ್ದು, ಅವರು ಗೆದ್ರು, ಮೂರು ಜನ ಗೆದ್ರು ಬೈ ಎಲೆಕ್ಷನ್ ಅಲ್ಲಿ. ನಾವು ಗ್ಯಾರಂಟಿ ಯೋಜನೆಗಳನ್ನ ಜನರಿಗೆ ತಲುಪಿಸದೆ ಹೋಗಿದ್ರೆ ಗೆಲ್ಲಿಕ್ಕೆ ಸಾಧ್ಯ ಆಯ್ತಿತ್ತ? ಬಡವರು ಓಟ್ ಹಾಕಕ್ಕೆ ಸಾಧ್ಯ ಆಯ್ತಿತ್ತ? ಆಮೇಲೆ ಈ ಯೋಜನೆಗಳಲ್ಲಿ ಮಧ್ಯವರ್ತಿಗಳಿಲ್ಲ, ನೇರವಾಗಿ ಶಕ್ತಿ ಯೋಜನೆಯಲ್ಲಿ ಮಧ್ಯವರ್ತಿಗಳಿಲ್ಲ, ಗೃಹಲಕ್ಷ್ಮಿ ಯೋಜನೆಗಳಲ್ಲಿ ಮಧ್ಯವರ್ತಿಗಳಿಲ್ಲ.
ಇಲ್ಲ ಅಂದ್ರೆ ಅನುಷ್ಠಾನ ಸಮಿತಿ ಏನಕ್ಕೆ ಮಾಡಿದಿರಿ? ಮಧ್ಯವರ್ತಿಗಳಿಲ್ಲ ಅಂದ್ಮೇಲೆ ಅನುಷ್ಠಾನ ಸಮಿತಿ ಏನಕ್ಕೆ ಮಾಡ್ಕೊಂಡಿದ್ದೀರಿ?
ಆ ಸುನೀಲ್, ಪ್ರತಿಯೊಂದು ಕೂಡ ನೀವು ಪ್ರಶ್ನೆ
ಅಲ್ಲ, ಅದು ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗಲಿ, ಮ- ಅನುಷ್ಠಾನ ಆಗಲಿ ಪರಿಣಾಮಕಾರಿಯಾಗಿ ಅಂತ ಮಾಡಿರೋದು.
ಆಯ್ತಪ್ಪ, ಪ್ರತಿಯೊಂದಿಗೆ ಪ್ರಶ್ನೆ ಮಾಡಿದ್ರೆ ಆಗ್ತದ?
ಆಯ್ತಾ? ಆಮೇಲೆ
ಆಯ್ತು, ನೀವು ಯಾಕೆ ಮಾತಾಡ್ತೀರಿ ಇಲ್ಲಿ?
ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇಲ್ಲ. ಒಟ್ಟು ಇದರಿಂದ ಮಾನ್ಯ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ನಾವು ಅಪಪ್ರಚಾರ ಮಾಡಿ ಗೆದ್ದಿಲ್ಲ, ಜನರಿಗೆ ಸುಳ್ಳು ಹೇಳಿ ಗೆದ್ದಿಲ್ಲ, ಸುಳ್ಳು ಆಪಾದನೆಗಳು ಮಾಡಿ ಗೆದ್ದಿಲ್ಲ. ಇವರು ಇದನ್ನೆಲ್ಲ ಹೇಳಿದ್ರು. ಉಪಚುನಾವಣೆಯಲ್ಲಿ ಈ ಯೋಜನೆಗಳಿಂದ ರಾಜ್ಯ ಬರದಾಗ್ಬಿಟ್ಟದೆ, ಆರ್ಥಿಕವಾಗಿ ದಿವಾಳಿ ಆಗ್ಬಿಟ್ಟದೆ, ಅಭಿವೃದ್ಧಿ ಕೆಲಸಗಳಿಗೆ ದುಡ್ಡಿಲ್ಲ ಅಂತೆಲ್ಲ ಏನು ಹೊಡೆದೆ ಡಮ್ ಟಾಮ್ ಟಾಮ್ ಹೊಡೆದೆ. ಆ ಟಾಮ್ ಟಾಮ್ ಹೊಡೆದ್ರು ಕೂಡ ನಿಮ್ಮ ಸುಳ್ಳು ಆಪಾದನೆಗಳನ್ನ, ಸುಳ್ಳು ಅಪಪ್ರಚಾರವನ್ನ ಜನ ನಂಬಲಿಲ್ಲ, ಜನ ನಂಬಲಿಲ್ಲ. ಇದನ್ನ ತಾವು ಅರ್ಥ ಮಾಡ್ಕೋತೀರಿ ಅಂತ ಇನ್ನು ಮುಂದೆ ಆದ್ರೂ ಕೂಡ ಇದನ್ನ ಅರ್ಥ ಮಾಡ್ಕೊಂಡು ಸರಿ ದಾರಿನಲ್ಲಿ ನಡೀತಕ್ಕಂಥ ಪ್ರಯತ್ನ ಮಾಡ್ತೀರಿ ಅಂತಕ್ಕಂಥ ವಿಶ್ವಾಸ ಇಟ್ಕೊಳ್ತೀನಿ ನಾನು.